Hello dears, welcome back to my YouTube channel nimmu's Kannada stories. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇದು ನಿನ್ನೆ ಕಂಟಿನ್ಯೂಷನ್ ಎಪಿಸೋಡ್ ನೋಡೋಣ ಬನ್ನಿ. ಇಬ್ಬರು ಕೆಳಗೆ ಹೋದ ಮೇಲೆ ಅವರು ಸೊಸೆಯ ಕೆನ್ನೆಯನ್ನು ತಟ್ಟಿ ಎಚ್ಚರಿಸಲು ಪಟ್ಟ ಪ್ರಯತ್ನ ಸಫಲವಾಗಲಿಲ್ಲ. ಈ ಕತ್ತೆ ಏನು ಮಾಡ್ದೋ ನನ್ನ ಸೊಸೆಗೆ, ನಾನಷ್ಟು ಹೇಳಿ ಕಳಿಸಿದ್ರು ಏನು ಅಂಜಿ ಇವಳಿಗೆ, ಯಾವತ್ತೂ ಇಲ್ಲದು ಇವತ್ತು ಹೋಗಿ ಆ ತಣ್ಣೀರು ಶವರ್ ಕೆಳಗೆ ಗಂಟೆಗಟ್ಟಲೆ ನಿಂತಿದ್ದಾಳೆ. ನಾನಾಗಲೇ ಪ್ರಸಾದ ಕೊಡೋಕಂತ ಬಂದು ನೋಡಿದ್ರೆ ರೂಮಲ್ಲಿ ನೀನೂ ಇಲ್ಲ, ಇವಳು ಕಾಣ್ತಿಲ್ಲ. ವಾಶ್ರೂಮಲ್ಲಿ ನೀರಿನ ಸದ್ದು ಕೇಳಿಸ್ತು. ಬಾಗಿಲು ಬಡ್ದು ಕರೆದ್ರು ಏನು ರೆಸ್ಪಾನ್ಸೇ ಇಲ್ದಾಗ ಭಯವಾಗಿ ಶಶಿನ್ ಕರೆದೆ. ಅವನು ಬಂದು ಜೋರಾಗಿ ಒದ್ದು ಡೋರ್ ತೆಗಿಯೋಂತೆ ಮಾಡ್ದ. ಶವರ್ ಕೆಳಗೆ ನಿಂತು ಒದ್ದೆಯಾಗಿ ಚಳಿಲಿ ನಡುಗ್ತಾ ಇದ್ಲು. ಸೀರೆ ಬದಲಾಯಿಸಿ ಮಲಗಿಸಿ ಡಾಕ್ಟರ್ಗೆ ಫೋನ್ ಮಾಡಿಸ್ದೆ. ಮಮತಾ ನಡೆದಿದ್ದನ್ನು ವಿವರಿಸಿದಾಗ ಆದಿ ಅಧೀರನಾಗ್ಬಿಟ್ಟಿದ್ದ. ಏನೋ ಅಂದೆ ಅವಳಿಗೆ, ಇಷ್ಟರ ಮಟ್ಟಿಗೆ ಬೇಜಾರಾಗೋಷ್ಟು ವಿಷಯ ನಿಮ್ಮ ಅಪ್ಪಂಗೆ ಗೊತ್ತಾದರೆ ನಾವೆಲ್ಲರೂ ಉಗಿಸ್ಕೋಬೇಕಾಗತ್ತೆ. ಹೇಳಿದ್ದೆ ತಾನೇ, ಏನೇ ಬೇಜಾರಿದ್ರೂ ಕೂಲಾಗಿ ಕೂತು ಮಾತಾಡಿ ಬಗೆಹರಿಸ್ಕೋ ಅಂತ ಅಂತ ಹೇಳಿದಾಗ ಆದಿ ಅದಕ್ಕುತ್ತರಿಸದೆ ಅವಳ ಕೈಕಾಲುಗಳನ್ನು ತನ್ನ ಕೈಗಳಿಂದ ಉಜ್ಜತೊಡಗಿದ. ಅವಳ ಕೆನ್ನೆಗಳನ್ನು ತಟ್ಟಿ, ಕೃತಿ ಎದ್ದೇಳು, ಎಚ್ಚರ ಮಾಡ್ಕೋ ಅಂತ ಬಾರಿ ಬಾರಿ ಹೇಳ್ತಿದ್ದ. ಸ್ವಲ್ಪ ಹೊತ್ತಿನ ತನಕ ಹೀಗೆ ಮಾಡಿದ ನಂತರ ಮೆಲ್ಲನೆ ಕಣ್ಣು ತೆರೆದಿದ್ಲು ಕೃತಿ. ಸದ್ಯ ಕಣ್ಬಿಟ್ಲು ಕಣೋ, ದೇವ್ರು ದೊಡ್ಡೋನು ಅಂತ ಮಮತಾ ನಿರಾಳವಾಗಿ ಹೇಳ್ತಾ ದೇವರಿಗೆ ಕೈ ಮುಗ್ದು ಕೃತಿ ಕೆನ್ನೆಯನ್ನು ಸವರ್ತಾ, ಏನಮ್ಮ ಹೀಗೆಲ್ಲ ಮಾಡಿಕೊಂಡು ನಮ್ಮನ್ನು ಇಷ್ಟೊಂದು ಹೆದರ್ಸೋದಾ, ನಿಂಗೇನಾದರೂ ಬೇಜಾರಾದರೆ ನನ್ನ ಹತ್ರ ಹೇಳ್ಕೋಬೇಕಿತ್ತು ತಾನೆ ಅಂತ ಅವಳ ತಲೆ ಸವರ್ತಾ ಹೇಳಿದಾಗ ಅವಳ ನೋಟ ಒಮ್ಮೆ ಆದಿಯತ್ತ ಸರಿಯಿತು. ಆತಂಕದಿಂದ ತನ್ನನ್ನೇ ನೋಡ್ತಿದ್ದವ ನೋಡ್ತಲೇ ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡು ಕೆನ್ನೆಗಳ ಮೇಲೆ ಹರಿಯಲಾರಂಭಿಸಿತ್ತು. ಅದನ್ನು ನೋಡಿದ ಮಮತಾರಿಗೆ ಇವರಿಬ್ಬರ ನಡುವೆ ಏನೋ ಜಟಾಪಟಿಯಾಗಿದೆ, ಅದಕ್ಕೆ ಕೃತಿ ಮಗನ ಮುಖವನ್ನು ನೋಡಿದ ಕೂಡಲೇ ಈಗ ಅಳ್ತಿದ್ದಾಳೆ ಅಂದ್ಕೊಂಡು, ಆದಿ ಸ್ವಲ್ಪ ಹೊರಗಿರು ಅಂತ ಹೇಳಿದಾಗ ಅವನ ಮುಖ ಪೆಚ್ಚಾಗ್ಬಿಡ್ತು. ಕೃತಿಯತ್ತ ಒಮ್ಮೆ ಮಮತಾರತ್ರ ಒಮ್ಮೆ ನೋಡಿದವನು ಮೌನವಾಗಿ ರೂಮ್ನಿಂದ ಹೊರಗೆ ಹೊರಟ್ಬಿಟ್ಟ. ಕೃತಿ ನೋವು ತುಂಬಿದ ನೋಟ ಅವನನ್ನು ಹಿಂಬಾಲಿಸಿತ್ತು. ನಂತರ ಬಂದ ಡಾಕ್ಟರ್ ಕೃತಿಗೆ ಶೀತವೇರ್ದಂತಾಗಿ ಮೈ ಬಿಸಿಯಾಗಿ ಜ್ವರ ಬಂದಿದೆಂದು ಹೇಳಿ ಮಲಗಿ ಸುಧಾರಿಸಿಕೊಳ್ಳಲೆಂದು ಇಂಜೆಕ್ಷನ್ ಚುಚ್ಚಿ ಮಾತ್ರೆ ಬರೆದುಕೊಟ್ಟು ಇನ್ನೆರಡು ದಿನ ಹೊರಗೆಲ್ಲೂ ಹೋಗದೆ ಮನೆಯಲ್ಲೇ ಇದ್ದು ರೆಸ್ಟ್ ಮಾಡೋದಕ್ಕೆ ಹೇಳಿ ಹೋದರು. ಮನೆಯವರೆಲ್ಲರೂ ಕೃತಿ ಸೇವೆಗೆ ನಿಂತುಬಿಟ್ಟಿದ್ರು. ಆಗ ತಾನೇ ತೋಟದಿಂದ ಬಂದ ಮಹೇಶ್ ಕೂಡ, ಆತಂಕದಿಂದ ಬಂದು ಸೊಸೆಯನ್ನ ನೋಡಿ ಹೋದ್ರು. ಆದರೆ ಮಮತಾರ್ ಹೇಳ್ದಂತೆ ಯಾರೂ ಅವರೆದುರಿಗೆ ಏನನ್ನೂ ಬಾಯಿ ಬಿಡಲಿಲ್ಲ. ನಿನ್ನೆ ಮಳೆಯಲ್ಲಿ ನೆಂದಿದ್ದರಿಂದ ಶೀತ ಹೆಚ್ಚಾಗಿ ಜ್ವರಕ್ಕೆ ತಿರುಗಿದೆ ಅಂತಷ್ಟೇ ಹೇಳಿದ್ರು. ನಿಶಾಳಂತೂ ಅತ್ತಿಗೆ ಜೊತೆ ರೂಮ್ನಲ್ಲೇ ಉಳಿದುಕೊಂಡಿದ್ಲು. ಆದಿ ಮಾತ್ರ ಆಗೋದವನು ಮತ್ತೆ ರೂಮ್ನತ್ತ ಬಂದಿರಲಿಲ್ಲ. ಸೊಸೆಗಾಗಿ ಗಂಜಿ ತಯಾರಿಸ್ತಿದ್ದ ಅಮ್ಮನ ಪಕ್ಕದಲ್ಲೇ ಬಂದು ನಿಂತ ಆದಿ ಕುಡಿಯಲು ನೀರು ತೆಗೆದುಕೊಳ್ಳುವ ನೆಪದಲ್ಲಿ ಅವನನ್ನು ನೋಡಿಯೂ ನೋಡದಂತೆ ನಟಿಸಿದ್ರು ಮಮತಾ. ಅಮ್ಮನ ಕಣ್ಣಲ್ಲೀಗ ಅವನು ಅಪರಾಧಿ. ಅವನಿಗೆ ಮಾತ್ರ ತಾಯಿಯ ನಿರ್ಲಕ್ಷ್ಯ ಸಹಿಸಲಾಗುತ್ತಿಲ್ಲ. ಅಮ್ಮ ಈಗ ಹೇಗಿದ್ದಾಳೆ? ಹಿಂಜರಿತಲೇ ಅವನು ಕೇಳಿದಾಗ ಅವನ ಹತ್ರ ಹೊರಿ ನೋಟ ಬೀರ್ತಿದ್ರು. ಅವಳು ಹುಷಾರಾಗೋ ತನಕ ನೀನು ಆ ರೂಮಿಗೆ ಹೋಗಬೇಡ, ಕೆಳಗೆ ಶಶಿ ರೂಮಲ್ಲಿರು ಅಂತ ಬಿಗುವಾಗಿ ಹೇಳಿ ಗಂಜಿಯನ್ನು ಲೋಟಕ್ಕೆ ಹಾಕ್ಕೊಂಡು ಅದನ್ನು ಸೊಸೆಗೆ ಕುಡಿಸೋದಕ್ಕೆ ಮೇಲಕ್ಕೆ ಹೋದರು. ಕ್ಷಣ ಅವರು ಹೋದತ್ತಲೇ ನೋಡಿದವನು ನಿಟ್ಟುಸಿರುಡ್ತಾ ತಮ್ಮನ ರೂಮ್ಗೆ ಹೋಗಿ ಮಲಗಿಬಿಟ್ಟಿದ್ದ. ರಾತ್ರಿಯೆಲ್ಲ ಚಳಿ ಜ್ವರದಿಂದ ನರಳಿದ ಕೃತಿಯನ್ನ ಮಮತಾ ಮತ್ತು ನಿಶ್ಚಾ ಎಚ್ಚರವಾಗಿದ್ದುಕೊಂಡು ಅವಳ ಹಣೆಯ ಮೇಲೆ ನಿರಂತರವಾಗಿ ಒದ್ದೆ ಬಟ್ಟೆ ಹಾಕ್ತಾ ನೋಡ್ಕೊಂಡಿದ್ರು. ಬೆಳಗಿನ ಜಾವದ ಹೊತ್ತಿಗೆ ಜ್ವರ ಕಡಿಮೆಯಾಗಿತ್ತು. ಕೃತಿ ರಾತ್ರಿಯೆಲ್ಲ ಜ್ವರದ ತಾಪದಿಂದ ನರಳ್ತಿದ್ದವಳು ಜ್ವರ ಬಿಟ್ಟ ಮೇಲೆ ಸೋಂಪಾದ ನಿದ್ರೆಗೆ ಜಾರಿದ್ಲು. ಕುಳಿತಲ್ಲೇ ತೂಕಡಿಸ್ತಿದ್ದ ನಿಶಾಳನ್ನು ಎಬ್ಬಿಸಿ ಅವಳ ರೂಮ್ನಲ್ಲಿ ಮಲ್ಕೊಳ್ಳುವಂತೆ ಹೇಳಿದ ಮಮತಾ ನಂತರ ಮತ್ತೊಮ್ಮೆ ಕೃತಿಯ ಹಣೆಯನ್ನ ಮುಟ್ಟು ನೋಡಿ ಜ್ವರ ಇಳಿದಿದ್ದನ್ನ ಖಾತ್ರಿ ಮಾಡಿಕೊಂಡು ಕೆಳಗಿಳಿದು ಬಂದಿದ್ರು. ಈಗ ಮಲಗಿದ್ರೆ ನಿದ್ರೆಯೂ ಬಾರ್ದೆಂದು ಮನೆಗೆಲ್ಸ ಶುರುವಿಟ್ಕೊಂಡಿದ್ರು. ಮುಖ ತೊಳೆದು ಮನೆ ಅಂಗಳಕ್ಕೆ ನೀರು ಹಾಕಿ ರಂಗೋಲಿ ಇಟ್ಟು ಸ್ಟವ್ ಮೇಲೆ ಟೀಗೆ ನೀರಿಟ್ಟು ರಾತ್ರಿ ಕೃತಿಯಳ ಅನಾರೋಗ್ಯದಿಂದ ಕಂಗೆಟ್ಟು ಡೈನಿಂಗ್ ಟೇಬಲ್ ಕೂಡ ಸ್ವಚ್ಛಗೊಳಿಸದೆ ಹಾಗೆ ಮೇಲ್ ಹೋದದ್ದು ನೆನಪಾಗಿ ಅಲ್ಲಿದ್ದ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಹಾಕಲು ಹೋದಾಗ ಹಾಟ್ ಬಾಕ್ಸ್ನಲ್ಲಿ ಆದಿತ್ಯನಿಗಾಗಿ ಇಟ್ಟು ಹೋಗಿದ್ದ ಅಡುಗೆ ಎಲ್ಲವೂ ಹಾಗೆ ಇದ್ದಿದ್ದು ಕಂಡವರಿಗೆ ರಾತ್ರಿ ಅವನು ಊಟ ಮಾಡದೆ ಹಾಗೆ ಮಲಗಿದ್ದು ತಿಳಿಯಿತು. ತಾವೆಷ್ಟು ಹೇಳಿ ಕಳಿಸಿದ್ರು ಮಗ ಸೊಸೆ ಜೊತೆ ಜಗಳವಾಡಿದ್ದಾನೆ, ಅದಕ್ಕಾಗಿ ನೊಂದು ಸೊಸೆ ಈ ರೀತಿ ಮಾಡ್ಕೊಂಡಿದ್ದಾಳೆ ಅನ್ನೋ ಕೋಪದಲ್ಲಿ ಶಶಿಯ ರೂಮ್ನಲ್ಲಿದ್ದ ಆದಿಯನ್ನು ಊಟಕ್ಕೆ ಕರೆಯದೆ ಅವನಿಗೆ ನಂತರ ಬಡಿಸುವಂತೆ ಶಶಿಗೇಳಿ ತಾವು ಊಟ ಮುಗಿಸಿ ಮೇಲೆ ಹೋಗಿದ್ರು. ಮಗ ತಮ್ಮಿಂದ ರಾತ್ರಿ ಹಸಿದ ಹೊಟ್ಟೆಯಲ್ಲಿ ಹಾಗೇ ಮಲಗಿದ್ದ ಎಂದು ಶಶಿ ರೂಮಿಗೆ ಬಂದು ಮೆಲ್ಲನೆ ಬಾಗಿಲನ್ನ ಮುಂದೂಡಿ ನೋಡಿದವರಿಗೆ ಆದಿ ಹಾಸಿಗೆ ಪೂರ ಆಕ್ರಮಿಸ್ಕೊಂಡು ಮೈ ಚಾಚಿ ಮಲಗಿದ್ದು ಕಾಣಿಸ್ತು. ತನ್ನ ಅಣ್ಣನ ಪಕ್ಕ ಮಲಗುವ ಧೈರ್ಯ ಸಾಲದೆ ಶಶಿ ಕೆಳಗೆ ಹಾಸಿಗೆ ಹಾಕಿಸ್ಕೊಂಡು ಮಲಗಿಬಿಟ್ಟಿದ್ದ. ಅಂಗಾತ ಮಲಗಿದ್ದ ಆದಿಯ ಹತ್ರ ಹೋಗಿ ಮಮತೆಯಿಂದ ಅವನ ತಲೆ ಕೂದಲನ್ನ ಸವರಿ ಮಲಗಿದಾಗ ಚಿಕ್ಕ ಮಗು ಆದರೆ ಎದ್ರೆ ಮಾತ್ರ ರೌಡಿ ರಂಗಣ್ಣ ಅಂತ ಆದಿಯನ್ನು ಪ್ರೀತಿಯಿಂದ ಬೈದ್ಕೊಂಡು ನಾನು ಊಟಕ್ಕೆ ಕರೀಲಿಲ್ಲ ಅಂತ ಸಿಟ್ಟಿನಿಂದ ಊಟವಿಲ್ಲದೆ ಹಾಗೆ ಮಲಗಿದ್ದಾನೆ. ಪಾಪ, ಹಸಿದ ಹೊಟ್ಟೆಯಲ್ಲಿ ರಾತ್ರಿಯೆಲ್ಲ ನಿದ್ರೆ ಬಂತೋ ಇಲ್ವೋ. ಅವನು ಏಳೋ ಅಷ್ಟರಲ್ಲಿ ಬೇಗ ಬೇಗ ತಿಂಡಿ ರೆಡಿ ಮಾಡ್ತೀನಿ ಅಂದ್ಕೊಂಡು ಅಸ್ತವ್ಯಸ್ತವಾಗಿದ್ದ ಬೆಡ್ಶೀಟನ್ನು ಸರಿಯಾಗಿ ಹೊದಿಸಿ ಸದ್ದಾಗದಂತೆ ಮೆಲ್ಲನೆ ಹೊರಗೆ ಬಂದಿದ್ರು. ಅವರ ಮೂವರು ಮಕ್ಕಳಲ್ಲಿ ಶಶಾಂಕ್ ಮತ್ತು ನಿಶಾ ಒಂದು ರೀತಿಯಾದರೆ ಆದಿತ್ಯ ಮತ್ತೊಂದು ರೀತಿಯ ವಿಭಿನ್ನ ಸ್ವಭಾವದವನು. ಅವರಿಬ್ಬರು ವಯಸ್ಸಿಗೆ ತಕ್ಕಂತೆ ಸ್ವಲ್ಪ ತರಲೆ, ತುಂಟಾಟ, ಜಗಳ, ಕಾದಾಟಗಳಾಡಿದ್ರೂ ನಯ ನಾಜೂಕು ತುಂಬಿದ ಸರಳ ಸೌಮ್ಯ ಸ್ವಭಾವದವರು. ಆದರೆ ಆದಿ ಮಾತ್ರ ಚಿಕ್ಕಂದಿನಿಂದಲೂ ಶತ ಒರಟ, ಹಠ, ಛಲ, ಕೋಪ, ತಾಪಗಳು ಹೆಚ್ಚು. ಹೃದಯ ಒಳ್ಳೆಯದಾದರೂ ಮಾತು ವರ್ತನೆಗಳು ಒರಟು. ಚಿಕ್ಕವನಿದ್ದಾಗ ಶಾಲೆಯಲ್ಲಿ ತನ್ನನ್ನು ವಿರೋಧಿಸಿದ ಬೈದ ಅದೆಷ್ಟು ಹುಡುಗರೊಂದಿಗೆ ಹೊಡೆದಾಡಿ ಬರ್ತಿದ್ನೋ ಏನೋ. ನೆರೆಹೊರೆಯಲ್ಲೂ ಅಷ್ಟೆ, ಎಲ್ರಿಗೂ ಎಲ್ಲ ಆಟಗಳಿಗೂ ಇವನೇ ಲೀಡರ್ ಆಗಬೇಕಿತ್ತು. ಯಾರಾದರೂ ವಿರೋಧಿಸಿದ್ರೆ ಅವ್ರಿಗೆ ನಾಲ್ಕು ಕೊಟ್ಟು ಬರ್ತಿದ್ದ. ಎಲ್ಲರಿಂದಲೂ ಒಂದೇ ಕಂಪ್ಲೇಂಟ್, ಗಂಡ ಹೆಂಡತಿ ನೀವಿಬ್ಬರು ಎಷ್ಟು ಸೌಮ್ಯವಾಗಿದ್ದೀರಾ, ಆದರೆ ನಿಮ್ಮ ಮಗನ್ನ ಮಾತ್ರ ತುಂಬ ಒರಟಾಗಿ ಬೆಳೆಸ್ಬಿಟ್ಟಿದ್ದೀರಾ ಎಂದು. ಅವರ ಮಾತನ್ನು ಕೇಳಿ ಮಮತಾ ತಮ್ಮ ಮಗನನ್ನು ಶಿಕ್ಷಿಸಲು ಹೋದರೆ ಅವನು ತನ್ನ ವರ್ತನೆಗೆ ಸಮರ್ಥನೆ ಕೊಟ್ಕೊಳ್ತಿದ್ದ. ರೀತಿ ನೋಡಿದ್ರೆ ಜಗಳ ಬೇರೆಯವರೇ ಮೊದಲು ಶುರು ಮಾಡ್ತಿದ್ರು, ಅದಕ್ಕೆ ಅವ್ರಿಗೆ ತಾನು ಪಾಠ ಕಲಿಸ್ದೆ ಎಂದು ಹೇಳ್ತಿದ್ದ. ಕೆಲವೊಮ್ಮೆ ಅದು ನಿಜವೂ ಆಗಿರ್ತಿತ್ತು. ಅಷ್ಟಕ್ಕೂ ಮಿಗಿಲಾಗಿ ಸಿಟ್ಟು ತಡೆಯದೆ ಒಮ್ಮೊಮ್ಮೆ ಅವರು ಅವನಿಗೆ ಹೊಡೆದ್ರೆ ಬಂಡೆಯಂತೆ ನೀನು ಎಷ್ಟಾದರೂ ಹೊಡೆ ಎಂಬಂತೆ ನಿಂತುಬಿಡ್ತಿದ್ದ. ಎಷ್ಟೋ ಸಾರಿ ಅವನ ಉಪಟಳವನ್ನು ತಾಳಲಾರದೆ ಅವನಿಗೆ ಹೊಡೆದು ನಂತರ ತಾವೇ ಅತ್ತು ಬಿಡ್ತಿದ್ರು. ಅವನು ಬೆಳೆಯುತ್ತಾ ಹೋದಂತೆ ನಡೆ ನುಡಿಗಳಲ್ಲಿ ಕೆಲವು ಬದಲಾವಣೆಗಳಾದರೂ ಹಠ, ಛಲ, ಮುಂಗೋಪಗಳು ಮಾತ್ರ ಹಾಗೆ ಉಳಿದುಬಿಟ್ಟಿದ್ವು. ಇವರೇನೋ ಮೂರು ಮಕ್ಕಳನ್ನು ಒಂದೇ ರೀತಿಯಲ್ಲಿ ಬೆಳೆಸಿದ್ರು, ಆದರೆ ಕೆಲವರಿಗೆ ಕೆಲವು ಗುಣಗಳು ಹುಟ್ಟಿನಿಂದಲೇ ಬಂದಿರ್ತವೆ, ಅವುಗಳನ್ನು ಬದಲಾಯಿಸೋದು ಕಷ್ಟ. ಕೆಲವರು ಸಮಯ ಸರಿದಂತೆ ಅನುಭವಗಳಿಂದ ಪಾಠ ಕಲಿತು ಬದಲಾದರೆ, ಇನ್ನು ಕೆಲವರು ಹುಟ್ಟುಗುಣ ಸುಟ್ಟರೂ ಹೋಗೋದು ಎನ್ನುವಂತೆ ಕೊನೆ ತನಕ ಹಾಗೆ ಇದ್ದುಬಿಡ್ತಾರೆ. ಈ ಗುಣಗಳೆಲ್ಲ ಆದಿಗೆ ಅವನ ತಾತನಿಂದ ಬಳುವಳಿಯಾಗಿ ಬಂದಿರುವ ಗುಣಗಳೆಂದು ಮಹೇಶ್ ಆಗಾಗ ಇಲ್ಲವಾದ ತಮ್ಮ ತಂದೆಯನ್ನು ನೆನಪು ಮಾಡ್ಕೊಳ್ತಿದ್ರು. ಆದಿ ಎದ್ದವನು ನಿದ್ದೆಗಣ್ಣಲ್ಲೇ ತನ್ನ ಅಕ್ಕಪಕ್ಕದಲ್ಲಿ ನೋಡಿದಾಗ ಎಂದಿನಂತೆ ಕೃತಿಯನ್ನು ಕಾಣದೆ ಕ್ಷಣ ಗೊಂದಲವಾಗಿ ರೂಮಿನ ಸುತ್ತಲೂ ಕಣ್ಣಾಡಿಸಿದಾಗ ತಾನು ರಾತ್ರಿ ತಮ್ಮನ ರೂಮ್ನಲ್ಲಿ ಮಲಗಿದ್ದು ನೆನಪಾಗಿತ್ತು. ಅದ್ರ ಹಿಂದೆಯೇ ಹಿಂದಿನ ದಿನ ನಡೆದಿದ್ದೆಲ್ಲ ಕಣ್ಮುಂದೆ ಬಂದಾಗ ದಡಕ್ಕನೆ ಎದ್ದು ರೂಮ್ನಿಂದ ಹೊರಬಂದವನು ತನ್ನ ರೂಮಿಗೆ ಹೋಗೋದಕ್ಕೆ ಮೆಟ್ಟಲು ಹತ್ತಲು ಕಾಲಿಟ್ಟವನು ನಂತರ ಏನೋ ನೆನಪಾಗಿ ಹಾಗೆ ಹಿಂದೆ ಸರಿದು ಅಡುಗೆ ಕೋಣೆಯತ್ತ ಬಂದಿದ್ದ. ತಿಂಡಿಗೆ ತರಕಾರಿ ಹೆಚ್ಚಿಟ್ಕೊಳ್ತಿದ್ದ ತನ್ನ ಅಮ್ಮನ ಹಿಂದೆ ಬಂದು ನಿಂತಿದ್ದ.
ಯಾಕೋ ರಾತ್ರಿ ಊಟ ಮಾಡಿಲ್ಲ? ಮಮತಾ ಹಿಂತಿರುಗಿ ನೋಡದೆ ಹೆಜ್ಜೆ ಸದ್ನಿಂದಲೇ ಮಗನ ಬರುವನ್ನು ಅರಿತು ಕೇಳಿದ್ರು. ಅವಳಿಗೆ ಜ್ವರ ಬಿಡ್ತಾ ಅಮ್ಮ, ಈಗ ಹೇಗಿದ್ದಾಳೆ ಅಂದವನ ಕಡೆಗೆ ತಿರುಗಿದ್ರು ಮಮತಾ. ಅವರ ನೋಟ ತಪ್ಪಿಸುತ್ತಾ ಕೆದರಿದ್ದ ತಲೆ ಕೂದಲನ್ನು ಸವರ್ಕೊಳ್ತಾ ಅತ್ತಿತ್ತ ನೋಟ ಹರಿಸ್ದವನ ಕಂಡು, ಹೆಂಡತಿ ಬಗ್ಗೆ ಇಷ್ಟು ಕಾಳಜಿ ಇರೋನು ರಾತ್ರಿ ಬಂದು ನೋಡಬೇಕಿತ್ತು ತಾನೆ ಅಂದಾಗ, ರೂಮಿಗೆ ಬರಬೇಡ ಅಂತ ಹೇಳ್ದೋರು ಯಾರೋ ಅಂತ ಮುಖ ಒಪ್ಪಿಸಿ ಚಿಕ್ಕ ಮಕ್ಕಳಂತೆ ಕೇಳಿದಾಗಲೇ ಅವ್ರಿಗೆ ತಾವು ಆದಿಗೆ ರೂಮಿಗೆ ಬರಬೇಡವೆಂದು ಹೇಳಿದ್ದು ನೆನಪಾದದ್ದು. ಕೇಡಿ ಕಣೋ ನೀನು, ಏನೋ ಭಾರಿ ನನ್ನ ಮಾತೆಲ್ಲ ಕೇಳ್ತೀನಿ ಅನ್ನೋ ಹಾಗೆ. ಮಗನ ಇಂಥ ನಡವಳಿಕೆಗಳೇ ಅವರು ಅವನ ಬಗ್ಗೆ ಕೊಂಚ ಹೆಚ್ಚೇ ಪ್ರೀತಿ ತೋರಿಸಲು ಕಾರಣಗಳಾಗಿದ್ದವು. ಆದರೂ ಅವನಿಗೀಗ ಸ್ವಲ್ಪ ತಿಳಿ ಹೇಳುವುದು ಅವಶ್ಯವೆನಿಸಿತು. ಸುತ್ತಲೂ ಒಮ್ಮೆ ನೋಡಿದವರು ಸಣ್ಣ ದನಿಯಲ್ಲಿ, ಅವಳ ಜೊತೆ ಯಾಕೋ ಜಗಳವಾಡ್ದೆ, ಬರೀ ದುಡುಕು ಬುದ್ಧಿ ನಿಂದು. ಈ ಸಲ ಏನೋ ಹೋಗ್ಲಿ ಅಂತ ಸುಮ್ಮನಾಗಿದ್ದೀನಿ, ಇನ್ನೊಂದು ಸಲ ಈ ರೀತಿಯೆಲ್ಲ ಮಾಡಿದ್ರೆ ನಾನು ಕ್ಷಮಿಸೋದಿಲ್ಲ. ಅಷ್ಟಕ್ಕೂ ಇದೆಲ್ಲ ಅವಳ ತವರಿನವ್ರಿಗೆ ಗೊತ್ತಾದರೆ ಎಷ್ಟು ಬೇಜಾರಾಗ್ಬೋದಂತ ಯೋಚನೆ ಮಾಡು. ಆ ಹುಡುಗಿ ಮೊದಲೇ ತುಂಬ ನಾಜೂಕ್ ಸ್ವಭಾವದವಳು, ಏನಾದರೂ ಅಂದರೆ ಅದನ್ನೇ ಮನಸ್ಸಿಗೆ ಹಚ್ಕೋತಾಳೆ. ರಾತ್ರಿ ಎಲ್ಲ ಒಂದೇ ಸಮನೆ ಜ್ವರ ಗೊತ್ತಾ, ಪಾಪ ನಿದ್ರೆ ಮಾಡೇ ಇಲ್ಲ, ಈಗಷ್ಟೇ ಜ್ವರ ಕಡಿಮೆಯಾಗಿ ಮಲಗಿದಾಳೆ ಅಂದಾಗ ತನ್ನ ಪ್ರಶ್ನೆಗೆ ಉತ್ತರ ಸಿಕ್ಕತ್ತೆಂಬಂತೆ ಮತ್ತೇನು ಹೇಳದೆ ಅಲ್ಲಿಂದ ಹೊರಟವನ ನಿಲ್ಲುವಂತೆ ಹೇಳಿ ಫ್ಲಾಸ್ಕ್ನಲ್ಲಿದ್ದ ಟೀ ಲೋಟಕ್ಕೆ ಹಾಕಿ ಅವನ ಮುಂದಿಟ್ಟಿದ್ರು. ಅದನ್ನು ತೆಗೆದುಕೊಳ್ಳದೆ ಹಾಗೆ ಹೊರಟವನ ಕೈ ಹಿಡಿದು ನಿಲ್ಲಿಸಿ, ಕೋಪ ಅನ್ನೋದು ಯಾವಾಗಲೂ ಈ ಮೊಂಡು ಮೂಗಿನ ತುದಿಯಲೇ ಇರುತ್ತೆ ಅಲ್ವಾ ಅಂತ ಅವನ ಮೂಗನ್ನು ಹಿಂಡಿದಾಗ ಮಾತಾಡದೆ ಸುಮ್ಮನೆ ಟೀ ಕುಡಿದು ಅಲ್ಲಿಂದ ಹೊರಟ. ಬೇಗ ಮೇಲ್ ಹೋಗಿ ಸ್ನಾನ ಮುಗಿಸಿ ಬಾ, ತಿಂಡಿ ತಿನ್ನುವಂತೆ ಅಂದವರು ಹಾಗೆ ಅವಳನ್ನು ಎಬ್ಸೋಕೆಲ್ಲ ಹೋಗಬೇಡ, ಅವಳಾಗಲೇ ಎದ್ದೇಳಿ ಅಂದಿದ್ರು. ರೂಮಿಗೆ ಬಂದವನು ಸೀದಾ ಕೃತಿಯತ್ತ ಧಾವಿಸಿದ್ದ. ಒಂದೇ ದಿನದ ಜ್ವರಕ್ಕೆ ಬಳಲಿ ಸೋತ್ ಹೋದಂತಿತ್ತು ಅವಳ ಮುಖ. ಮೆಲ್ಲನೆ ಅವನ ಹಣೆಯ ಮೇಲೆ ಕೈಯಿಟ್ಟು ನೋಡಿದವನು ಸಮಾಧಾನದಿಂದ ನಿಟ್ಟುಸಿರು ಬಿಟ್ಟಿದ್ದ. ಸ್ವಲ್ಪ ಹೊತ್ತು ಸುಮ್ಮನೆ ಅವಳನ್ನು ನೋಡ್ತಾ ನಿಂತವನಿಗೆ ನಾನು ಮಾತಾಡಿ ಕೆಟ್ಟೋನಾದರೆ ಇವಳು ಮೌನವಾಗಿ ತನ್ನನ್ನು ತಾನೇ ದಂಡಿಸ್ಕೊಂಡು ನನಗೆ ಶಿಕ್ಷೆ ಕೊಟ್ಲು ಅನಿಸಿತ್ತು. ಇನ್ಮೇಲೆ ಇವಳು ಏನಾದರೂ ಅಂದ್ಕೊಂಡು ಹಾಳಾಗಲಿ, ರೆಸ್ಪಾನ್ಸ್ ಮಾಡೋಕೆ ಹೋಗಬಾರ್ದು, ಯಾರಿಗೆ ಬೇಕು ಇಷ್ಟೆಲ್ಲ ರಾಮಾಯಣ ಅಂದ್ಕೊಂಡವನು ತನ್ನ ಟವೆಲ್ ತಗೊಂಡು ಸ್ನಾನಕ್ಕೆ ಹೊರಟವನು ಕೃತಿ ಅತ್ತಿಂದಿತ್ತ ಹೊರಳಿದ್ ಕಂಡಾಗ ಮತ್ತೆ ಅವಳ ಮುಂದೆ ಬಂದು ನಿಂತಿದ್ದ. ಆದಿ, I hate you. ನಿದ್ದೆಗಣ್ಣಲ್ಲೇ ಅವಳು ಕನವರಿಸಿದಾಗ ನುಸುಗೋಪದಿಂದ, ನಿನ್ನಜ್ಜಿ ಹಿಂಗೆ ಹೇಳಿ ಹೇಳಿ ಎಲ್ಲರೆದುರು ನನ್ನ ಕೆಟ್ಟೋನಾಗಿ ಮಾಡ್ತೀಯಾ?
ಇದೊಂದು ಡೈಲಾಗ್ ಬಿಟ್ಟರೆ ಬೇರೇನು ಬರಲ್ವೇನೆ ನಿಂಗೆ ಅಂತ ಮುಷ್ಟಿ ಬಿಗಿ ಮಾಡಿ ಅವಳ ಮುಖದ ಮುಂದೆ ಗುದ್ದು ಅಂತೆ ಆಡಿಸ್ದವನು ಹಾಗೇ ಮುಖದ ಮೇಲೆ ಬಿದ್ದಿದ್ದ ಅವಳ ಮುಂಗುರುಳನ್ನು ಹಿಂದೆ ಸರಿಸಿ ಮೆಲ್ಲನೆ ಅವಳ ಹಣೆಯನ್ನು ತಟ್ಟಿ ಅವಳು ಮಲಗಿದ್ದು ಕನ್ಫರ್ಮ್ ಮಾಡಿಕೊಂಡ. ನಂತರವಷ್ಟೇ ಅವನು ವಾಶ್ರೂಮ್ಗೆ ಹೋಗಿದ್ದು. ಸ್ನಾನ ಮುಗಿಸಿ ತಲೆ ಒರೆಸ್ಕೊಳ್ತಾ ಹೊರಗೆ ಬಂದವನಿಗೆ ಕೃತಿ ಹಾಸಿಗೆಯಿಂದ ಪ್ರಯಾಸ ಪಡ್ತಾ ಏಳ್ತಿರೋದು ಕಂಡಾಗ ಒಯ್ ಎಂತ ಸರ್ರನೆ ಅವಳತ್ತ ಧಾವಿಸಿದ್ದ. ಅಮ್ಮ ತಾಯಿ, ಈಗ ನೀನು ಎದ್ದೇನು ಕೆಲಸ ಮಾಡಬೇಕು, ಸುಮ್ಮನೆ ಮಲ್ಕೋ ಅಂತ ಅವಳನ್ನು ಮಲಗಿಸೋದಕ್ಕೆ ಹೋದಾಗ ಕೋಪದಿಂದ ಅವನ ಕೈಯನ್ನು ಸರಿಸಿ ಮೇಲೆಳೆದಕ್ಕೆ ಹೋದವಳಿಗೆ ತಲೆ ಸುತ್ತಿ ಬೀಳುವಂತಾದಾಗ ಅವನು ಅವಳನ್ನು ಹಿಡಿದುಕೊಂಡಿದ್ದ. ಯಪ್ಪಾ, ಅದೆಷ್ಟು ಉರಿತೀಯೇ, ನನ್ನ ಮಾತು ಕೇಳೋ ತನಕ ನೀನು ಉದ್ಧಾರವಾಗಲ್ಲ ಕಣೆ ಅಂದವನತ್ತ ಕೃತಿ ಉರಿ ನೋಟ ಬೀರಿದ್ಲು. ಆಗ ತಾನೇ ಸ್ನಾನ ಮುಗಿಸ್ ಬಂದವನ ಮೈಯಿಂದ ಹೊರಸೂಸ್ತಿದ್ದ ಸೋಪು ಶಾಂಪುಗಳ ಪರಿಮಳ, ಅವನ ಬಿಸಿಯುಸಿರಿನ ಸ್ಪರ್ಶ ಹಿತವೆನಿಸಿ ಅರೇ ಕ್ಷಣ ಕಣ್ಣು ಮುಚ್ಚಿ ಅನುಭವಿಸಿದ್ಲು ನಮ್ಮ ಕೃತಿ. ಅವನ ತಲೆಗೂದಲಿಂದ ಇಳೀತಿದ್ದ ನೀರಿನ ಹನಿ ತನ್ನ ಮುಖದ ಮೇಲೆ ಬಿದ್ದಾಗ ಎಚ್ಚೆತ್ತವಳು ಅವನಿಂದ ಬಿಡಿಸ್ಕೊಂಡು ಮೆಲ್ಲನೆ ವಾಶ್ರೂಮ್ನತ್ರ ಹೊರಟ್ಲು. ಅರ್ಥ ಮಾಡ್ಕೊಂಡವನು ಅವಳನ್ನು ಏಕಾಏಕಿ ತನ್ನ ತೋಳ್ಗಳಲ್ಲಿ ಎತ್ಕೊಂಡಾಗ ಅವಳು ಪ್ರತಿರೋಧಿಸುವಂತೆ ಇಳಿಯೋದಕ್ಕೆ ಹೋದಾಗ ಚುಪ್ ಅಂತ ಮೆಲ್ಲನೆ ಗದ್ರಕೊಂಡು ಸುಮ್ಮನಾಗಿದ್ಲು. ಅವಳನ್ನ ವಾಶ್ರೂಮ್ ಒಳಗೆ ಕರ್ಕೊಂಡು ಹೋಗಿ ಮೆಲ್ಲನೆ ಇಳಿಸ್ದವನು ನಂತರ ಅವಳು ಬ್ರಷ್ಗೆ ಪೇಸ್ಟ್ ಹಾಕಿಟ್ಟು ತನ್ನನ್ನೇ ನೋಡ್ತಿದ್ದವಳಿಗೆ ಮಾಮೂಲಿ ಥರ ಗಂಟುಗಟ್ಟಲೆ ಇಲ್ಲೇ ಜಾಂಡ ಊರ್ಬೇಡ ಅಂತ ಈ ಟೈಮಲ್ಲೂ ಕೋಪದಲ್ಲೇ ಪ್ರೀತಿ ತೋರಿಸ್ತಿದ್ದಾನೆ ನಮ್ಮ ಆದಿ ಕೃತಿಗೆ.